ಬಂಗ್ಲಾಗುಡ್ಡದ ಕಾಡಿನಲ್ಲಿ ಶೋಧ ಕಾರ್ಯವನ್ನು SIT ಮುಂದುವರಿಸಿದೆ. ಪಾಯಿಂಟ್ 11A ಸಮೀಪದ ಕಾರ್ಯಾಚರಣೆ ಅಂತ್ಯವಾಗಿದೆ. ಭೂಮಿಯ ಮೇಲ್ಮೈನಲ್ಲಿರ್ತಕ್ಕಂಥ ಅಸ್ಥಿಪಂಜರಕ್ಕಾಗಿ ಇದೀಗ ಶೋಧ ನಡೆದಿದೆ. ಅಲ್ಲಿ ಭೂಮಿಯ ಮೇಲ್ಭಾಗದಲ್ಲಿ ತೀರಾ ಒಳಗಡೆ 10 ಅಡಿ, 6 ಅಡಿ, 8 ಅಡಿ, 15 ಅಡಿ ಅಲ್ಲಿ ಬಾಡಿ ಇಟ್ಟಿದ್ರೆ ಅದು ಬೇರೆ ಕಥೆ. ಇಲ್ಲಿ ತೀರಾ ಭೂಮಿಯ ಮೇಲ್ಭಾಗದಲ್ಲಿಯೇ ಕೆಲವೊಂದಷ್ಟು ಅಸ್ಥಿಪಂಜರಗಳು ಸಿಗ್ತಾ ಇದೆ, ದೇಹ ಸಿಗ್ತಾ ಇದೆ ಅಂತ ಮಾಹಿತಿ ಇದೆಯಲ್ಲ, ಅದಕ್ಕೋಸ್ಕರವಾಗಿ ಶೋಧ ಕಾರ್ಯ ನಡೀತಾ ಇದೆ. SIT ಅಧಿಕಾರಿಗಳು ಇಡೀ ಬಂಗ್ಲಾಗುಡ್ಡ ಕಾಡಿನ ಶೋಧ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಬಂಗ್ಲಾಗುಡ್ಡ ಕಾಡಿನ ನೋಡಿ, ಏನೂ ಸಿಗದೆ, ಏನಾದರೂ ಸಿಗುತ್ತೆ ಅಂತ ಸುಳಿವಿಲ್ಲದೆ ಈ ಪೈಪ್ಗಳನ್ನು, ಈ ಉಪ್ಪನ್ನು, ಮೇಣವನ್ನು, ಸೀಲ್ ಹಾಕ್ತಕ್ಕಂಥ ಪರಿಕರಗಳನ್ನು ಕ್ಯಾರಿ ಮಾಡಲ್ಲ. ನೋಡಿ ಇಲ್ಲಿ ಅಲ್ಲೇನೂ ಸಿಕ್ಕೇ ಇಲ್ಲಪ್ಪ ಅಂದರೆ ಯಾರು ಈ ಬಟ್ಟೆ ತೊಗೊಂಡು ಹೋಗ್ತಾರೆ ಅಲ್ಲಿಗೆ? ಏನೂ ಸಿಗ್ತಾ ಇಲ್ಲ ಅಲ್ಲಿ, ಏನೂ ಇಲ್ಲ ಅಂದರೆ ಇಷ್ಟೆಲ್ಲ ಅವತ್ತಿಗೆ ಚಿನ್ನಯ್ಯ ತೋರಿಸ್ದಾಗಲೇ ಇವರು ತಂದಿರಲಿಲ್ವಲ್ಲ, ಇಷ್ಟೊಂದು ಉಪ್ಪು ತಂದಿದ್ದು ಗೊತ್ತಿತ್ತಪ್ಪ ನಮಗೆ, ಉಪ್ಪು ತಂದಿದ್ರು. ಈಗ ನೋಡಿ ಅಲ್ಲಿ ಏನೋ ಸಿಗ್ತಾ ಇದೆ ಎನ್ನುವುದರ ಸೂಚನೆ ಇವೆಲ್ಲವೂ ಕೂಡ. ಈ ಪೈಪು ಏನಕ್ಕೆ, ಈ ಪೈಪು ನಮಗಿನ್ನೂ ಗೊತ್ತಿಲ್ಲ. ಇದು ಪೈಪ್ ತರ್ತಾ ಇದ್ದಾರೆ, ಮೇಣ ಕ್ಯಾರಿ ಮಾಡ್ತಾ ಇದ್ದಾರಂತೆ, ಬಟ್ಟೆ ಕ್ಯಾರಿ ಮಾಡ್ತಾ ಇದ್ದಾರೆ, ಸೀಲ್ ಹಾಕ್ತಕ್ಕಂಥ ವಸ್ತುಗಳನ್ನ ಕ್ಯಾರಿ ಮಾಡ್ತಾ ಇದ್ದಾರೆ ಅಂದಾಗ ಏನೋ ಒಂದಷ್ಟು ಅಲ್ಲಿ ಅಸ್ಥಿಪಂಜರ ಸಿಕ್ತು ಅಂತ ಭಾವಿಸೋಣ ನಾವು. ಅದನ್ನು ಒಂದು ಬಾಕ್ಸ್ಗೆ ಹಾಕಿ ಸೀಲ್ ಮಾಡಿ ಕಳಿಸ್ಕೊಡ್ಬೇಕು. ಅದನ್ನು ಮಧ್ಯದಲ್ಲಿ ಯಾರೋ ಇನ್ನೇನೋ ಚೇಂಜ್ ಮಾಡಿಬಿಡೋದು, ಆ ಬಾಕ್ಸನ್ನು ಓಪನ್ ಮಾಡೋದು, ಅಥವಾ ಅವನ ಸಾಕ್ಷ್ಯ ನಾಶ ಆಗೋದು, ಇದ್ಯಾವುದಕ್ಕೂ ಅವಕಾಶ ಆಗಬಾರ್ದಲ್ಲ. ಆ ದೃಷ್ಟಿಯಿಂದ ಏನಾಗ್ತಾ ಇದೆ ಇಲ್ಲಿ, ಅದನ್ನು ಸೀಲ್ ಮಾಡುವ ದೃಷ್ಟಿಯಿಂದ ಎಲ್ಲವನ್ನೂ ಕೂಡ ನೀಟಾಗಿ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಬಂಗ್ಲಾಗುಡ್ಡದ ಕಾಡಿನ ಒಳಭಾಗಕ್ಕೆ SIT ತಂಡ ಹೋಗಿದೆ. ಇಲ್ಲಿ ರಾಶಿ ರಾಶಿ ಮೂಳೆ ಇದ್ದಂಥ ಜಾಗ ಯಾವುದು? ಇದೆಲ್ಲವೂ UDR case ಅಥವಾ ಯಾರಾದರೂ ಅಪರಿಚಿತ ವ್ಯಕ್ತಿಗಳ ಸಾವು ಅಂಥ ಒಂದು ವಿಚಾರದಲ್ಲಿ ಆ ಹೆಣಗಳು ಅಲ್ಲೇ ಹಾಕಿದ್ರ, ಯಾರೋ ನದಿಗೆ ಮುಳುಗಿ ಹೋಗಿರ್ತಾರೆ, ಯಾರೋ ಸೂಸೈಡ್ ಮಾಡ್ಕೊಂಡ್ಬಿಟ್ಟಿರ್ತಾರೆ, ತೀರಾ ಕೊಳೆತು ಹೋಗಿತ್ತು ಅಂಥ ದೇಹ ಹಾಕಿರ್ತಕ್ಕಂಥ ಜಾಗನ, ಅಥವಾ ಯಾರೋ ಕೊಲೆ ಮಾಡಿ ಅದನ್ನು ಚಿನ್ನಯ್ಯನ ಕೈಯಿಂದನೋ ಇನ್ಯಾರ ಕಡೆಯಿಂದನೋ ಹೂಳಿಸಿರುವಂಥ ಪ್ಲೇಸಾಗಿ ಗೊತ್ತಿಲ್ಲ. ಅದಕ್ಕೋಸ್ಕರ ಹುಡುಕಾಟ ಮಾಡ್ತಾ ಇದ್ದಾರೆ. ಈಗ ಅಲ್ಲಿ Soujanya Mava vittala gowda ಹೇಳಿದಂಥ ಜಾಗದಲ್ಲಿ ಇದೀಗ ತಲಾಶ್ ನಡೀತಾ ಇದೆ. ತಿಳಿಸ್ಕೊಳ್ಳಿಕ್ಕೆ ಆದಿತ್ಯ ಇದ್ದಾರೆ. ಆದಿತ್ಯ, Soujanya Mava vittala gowda ಹೇಳಿಕೆಯ ಮೇರೆಗೆ ಬಂಗ್ಲಾಗುಡ್ಡ ಕಾಡಿಗೆ ಬಂದಿರೋದಂತ ಗೊತ್ತಾಗಿದೆ. ವಿಠಲಗೌಡ ಸದ್ಯ ಇವಾಗ ಇರೋದೆಲ್ಲಿ? ಬಂಗ್ಲಾಗುಡ್ಡ ಕಾಡಲ್ಲಿ ಇವರು ಕ್ಯಾರಿ ಮಾಡ್ತಾ ಇದ್ದಾರಲ್ಲ, ಏನೇನೋ ಒಂದಷ್ಟು ಪೈಪು, ಉಪ್ಪು, ಮೇಣ, ಸೀಲ್ ಮಾಡ್ತಕ್ಕಂಥ ವಸ್ತುಗಳು, ಒಂದಷ್ಟು ಬಟ್ಟೆ, ಈ ಥರದ್ದು ಏನೇನೋ ಕ್ಯಾರಿ ಮಾಡ್ತಾ ಇದ್ದಾರಲ್ಲ ಇವರು, ಏನು ಪರ್ಪಸ್ ಇದು? ಏನೋ ಸಿಕ್ಕಿರುವುದರ ಸೂಚನೆ ಇದು ಅಂತ ಆದಿತ್ಯ?
ರಮಾಕಾಂತ್, ಹೌದು, ಖಂಡಿತವಾಗ್ಲೂ ಬಂಗ್ಲಗುಡ್ಡ ಕಾಡಿನಲ್ಲಿ ಒಂದಿಷ್ಟು ಮಾನವ ಅವಶೇಷಗಳು ಸಿಕ್ಕಿದೆ. ಅಂದ್ರೆ ಈ ವಿಠಲ್ಗೌಡ ಕೋಟ್ ಮಾಡಿದ ರೀತಿಯಲ್ಲಿ ರಾಶಿ ರಾಶಿ ಅನ್ನುವಂಥ ರೀತಿಯಲ್ಲಿ ಈಗ ಏನಿಲ್ಲ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇತ್ತು ಆ ಜಾಗದಲ್ಲಿ ಇರಲಿಲ್ಲ. ಈಗ ಅವ್ರು ಕಾಡಿನ ಮಧ್ಯಭಾಗಕ್ಕೆ ಹೋಗಿದ್ದಾರೆ. ಅಂದ್ರೆ ಆ ವಿಠಲ್ಗೌಡ ಹೇಳಿದಂಥ ಜಾಗ ಅದು ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಈ ವಿಠಲ್ಗೌಡ ಹೇಳಿದಂಥ ರಾಶಿ ರಾಶಿ ಮೂಳೆಗಳು ಇರುವಂಥ ಜಾಗ ಯಾವುದು ಅನ್ನೋದೇ ಸದ್ಯ ಇರುವಂಥ ಪ್ರಶ್ನೆ. ಈಗ ಇಲ್ಲೇನು SIT ಅವ್ರಿಗೆ ಸಿಕ್ಕಿದೆ, ಒಂದಿಷ್ಟು ಮಾನವ ಅವಶೇಷಗಳು ಸಿಕ್ಕಿದೆ, ಒಂದು ಪ್ಯಾಂಟ್ ಸಿಕ್ಕಿದೆ, ಬಟ್ಟೆ ಬರೆಗಳು ಸಿಕ್ಕಿದೆ ಅನ್ನುವಂಥ ಮಾಹಿತಿ ಇದೆ. ಅದನ್ನ ಅವ್ರು ತಂದಂಥ ವಸ್ತುಗಳು ಪ್ರಮುಖವಾಗಿ ಆ ಟ್ಯೂಬ್ ಮಾದರಿಯ ಪೈಪ್ಗಳು ಏನಿದೆಯೋ ಅದರಲ್ಲಿ ಅವರು ಪ್ರಿಸರ್ವ್ ಮಾಡುವಂಥದ್ದನ್ನ ಮಾಡ್ತಾ ಇದ್ದಾರೆ, ಕಲೆಕ್ಟ್ ಮಾಡುವಂಥದ್ದನ್ನ ಮಾಡಿದ್ದಾರೆ. ಸೊ ಕಳೆದ ಒಂದು ಗಂಟೆಗಳ ಹಿಂದೆ ಅವರು ಬಂಗ್ಲಗುಡ್ಡ ಕಾಡಿನ ಒಂದು ಡೀಪರ್ ಫಾರೆಸ್ಟ್ ಅಂದ್ರೆ ಏನು ಮಧ್ಯಭಾಗ ಏನಿದೆ ಅಲ್ಲಿಗೆ ಹೋಗಿದ್ದಾರೆ. ಸೊ ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು, ಇದೇ ಕಾಡು ಬಂಗ್ಲಗುಡ್ಡ ಕಾಡು. ಪ್ರಾರಂಭಿಕ ದಿನದಿಂದ ಕೂಡ ಬಹಳ ಸಂಚಲನ ಮತ್ತು ನಿಗೂಢತೆಯಿಂದಲೇ ಸದ್ದು ಸುದ್ದಿ ಮಾಡಿದಂತಹ ಒಂದು ಕಾಡು ಇದು. ಸೊ ಆ ವಿಠಲ್ಗೌಡ ಹೇಳಿದ ಜಾಗ ಯಾವುದು ಹಾಗಾದ್ರೆ ಅನ್ನೋದನ್ನೇ ಈಗ SIT ತಲಾಶ್ ಮಾಡ್ತಾ ಇರೋದು. ಆತ ಹೇಳಿದ ರೀತಿಯಲ್ಲಿ ಅಲ್ಲಿ ಸಾಕಷ್ಟು ಅಸ್ಥಿಪಂಜರಗಳು ಇದೆ, ಒಂದಲ್ಲ ಎರಡಲ್ಲ, ಒಂದು ನಾಲ್ಕೈದು ಮಾನವ ಮೃತದೇಹಗಳ ಒಂದು ಅಸ್ಥಿಪಂಜರಗಳು ಅಲ್ಲಿ ಅವಶೇಷಗಳು ಪತ್ತೆಯಾಗಿದೆ ಅನ್ನೋದನ್ನ ಅವರು ಉಲ್ಲೇಖ ಮಾಡಿದ್ರು. ಹಾಗಾಗಿ ಅದರ ಜಾಡನ್ನ ಹಿಡಿದು ಈಗ SIT ಮುಂದುವರೆದಿರೋದು. ಈ ಬಂಗ್ಲಗುಡ್ಡ ಕಾಡು ಏನಿದೆ ಸುಮಾರು 13 ಎಕರೆಯಷ್ಟು ವಿಸ್ತೀರ್ಣವನ್ನ ಹೊಂದಿರುವಂತ ಕಾಡು. ಇವತ್ತು SIT ಏನ್ ಡಿಸೈಡ್ ಮಾಡಿತ್ತು ಅಂದ್ರೆ ಕೇವಲ ವಿಠಲ್ಗೌಡ ಹೇಳಿದಂತ ಜಾಗ ಮಾತ್ರ ಅಲ್ಲ, ಇಡೀ ಬಂಗ್ಲಗುಡ್ಡ ಕಾಡನ್ನು ನಾವು ಇವತ್ತು ಶೋಧ ಮಾಡಬೇಕು. ಮತ್ತೆ ಇನ್ನೊಂದಿನ ಯಾರೋ ಬಂದು ಇಲ್ಲಿ ಅಸ್ಥಿಪಂಜರ ಇದೆ, ರಾಶಿ ರಾಶಿ ಇದೆ, ಅಷ್ಟಿದೆ ಇಷ್ಟಿದೆ ಅಂತ ಹೇಳೋದು ಬೇಡ. ಮತ್ತು ಈಗ ಇವತ್ತು ಮತ್ತೆ ಹೋಗಿ ಇವ್ರು ಏನು ತಲಾಶ್ ಮಾಡ್ತಾ ಇದ್ದಾರೋ ಇಲ್ಲೊಂದು ಅನುಮಾನ ಮೂಡೋದು ಕೂಡ ಸಹಜ. ಯಾಕಂದ್ರೆ ಆಗ ಏನೋ ಒಂದು ಮಾನವ ಅವಶೇಷಗಳು ಸ್ವಲ್ಪ ಪ್ರಮಾಣದಲ್ಲಿ ಸಿಕ್ತು, ಅದೇ ಜಾಗದಲ್ಲಿ SIT ಅಂದ್ರೆ ಅದರ ಸಮೀಪದಲ್ಲೇ ಉತ್ಖನನ ಮಾಡಿತ್ತು. ಚಿನ್ನಯ್ಯ ಅಲ್ಲೇ ಒಂದು ಜಾಗವನ್ನ ಕೂಡ ತೋರಿಸಿದ್ದ ಅದರ ಸಮೀಪದಲ್ಲಿ, ಅಂದ್ರೆ 11.11 ಏನಿದೆ ಅದನ್ನು ಅಲ್ಲೇ ತೋರಿಸಿದ್ದು ಆತ. ಅದರ ಸಮೀಪದಲ್ಲೇ 11A ಅಲ್ಲಿ ಒಂದು ಮಾನವ ಅಸ್ಥಿಪಂಜರ ಭೂಮಿಯ ಮೇಲ್ಭಾಗದಲ್ಲಿ ಲಭಿಸಿತ್ತು. ಹಾಗಾಗಿ SIT ಇಲ್ಲೇ ಕಾರ್ಯಾಚರಣೆ ಮಾಡಿರುವಂತಹ ವೇಳೆಯಲ್ಲೂ ಕೂಡ ಅವರಿಗೆ ಯಾಕಿದು ಸಿಕ್ಕಿರ್ಲಿಲ್ಲ ಅನ್ನುವಂಥ ಒಂದು ಅನುಮಾನ ಕೂಡ ಸದ್ಯ ಮೂಡ್ತಾ ಇರೋದು. ಹಾಗಾಗಿ ಮುಂದೆ ಈ ರೀತಿಯ ಆರೋಪಗಳು ಅಥವಾ ಈ ತರ ವಿಚಾರಗಳು ಬರಬಾರ್ದು, ಇದರ ಚಾಪ್ಟರ್ ಬಂಗ್ಲಗುಡ್ಡ ಕಾಡಿನ ಚಾಪ್ಟರ್ ಇವತ್ತಿಗೆ ಕ್ಲೋಸ್ ಆಗಬೇಕು ಅನ್ನುವಂಥ ರೀತಿಯಲ್ಲಿ ಭೂಮಿಯ ಮೇಲ್ಮೈಯಲ್ಲಿ ಏನೆಲ್ಲ ಅಸ್ಥಿಪಂಜರದ ಅವಶೇಷ ಇದೆ ಅಂತ ಹೇಳಲಾಗ್ತಾ ಇದೆಯೋ ಅದನ್ನ SIT ತಲಾಶ್ ಮಾಡ್ತಾ ಇದೆ. ನೇತ್ರಾವತಿ ಸ್ನಾನಘಟ್ಟದಿಂದ ಇದನ್ನ ಆರಂಭ ಮಾಡಿದ್ದಾರೆ. ಇನ್ನೊಂದು ಡೆಡ್ ಎಂಡ್ ಅಂದ್ರೆ ನೇತ್ರಾವತಿ ಸೇತುವೆ ಡೆಡ್ ಎಂಡ್, ಅದರ ಬದಿಯಲ್ಲಿ ಒಂದು ಬದಿಯಲ್ಲಿ ನದಿ ಇದ್ರೆ ಇನ್ನೊಂದು ಬದಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ಇದೆ. ಇದರ ಮಧ್ಯದಲ್ಲಿ ದ್ವೀಪದ ಮಾದರಿಯಲ್ಲಿರುವಂತಹ ಬಂಗ್ಲಗುಡ್ಡ ಕಾಡು. ಈ ಇಡೀ ಕಾಡನ್ನ ಇವತ್ತು SIT ತಲಾಶ್ ಮಾಡೋದಕ್ಕೆ ಮುಂದಾಗಿದೆ. ಸೊ ಪ್ರಾರಂಭಿಕ ಹಂತದಲ್ಲಿ ರಸ್ತೆಯ ಬದಿ ಅಂದ್ರೆ ಕಾಡಿನ ಅಂಚು ಅದು ರಸ್ತೆಯ ಬದಿ ಕಾಣಿಸ್ತಾ ಇತ್ತು. ಸೊ ಅಲ್ಲವರಿಗೆ ಏನೋ ಒಂದು ಅವಶೇಷಗಳು ಮೂಳೆಗಳು ಪತ್ತೆಯಾಗಿರೋದು ನಮ್ಮ ಕ್ಯಾಮ್ರಾದ ಕಣ್ಣಿಗೂ ಕೂಡ ಅದು ಲಭಿಸಿತ್ತು. ಸೊ ಅದಾದ ಬಳಿಕ ಅದನ್ನ ಬೇಗ ಬೇಗ ಪ್ರಿಸರ್ವ್ ಮಾಡಿದ್ರು. ಅದಾದ ಬಳಿಕ ಅವರು ಕಾಡಿನ ಮಧ್ಯಭಾಗಕ್ಕೆ ಹೋಗಿರೋದು. ಸೊ ಆ ಕಾಡಿನ ಇನ್ನೊಂದು ಭಾಗಕ್ಕೆ ಅವರು ಹೋಗಿದ್ದಾರೆ ಅನ್ನುವಂಥ ಮಾಹಿತಿಗಳು ಕೂಡ ಇದೆ. ಅಲ್ಲೂ ಸಾಕಷ್ಟು ಅವಶೇಷಗಳು ಸಿಕ್ಕುವಂತ ಸಾಧ್ಯತೆಗಳು ಕೂಡ ಇದೆ. ಇನ್ನು ಇವತ್ತಿನ ಮಟ್ಟಿಗೆ ಏನಾದರೂ ದೊಡ್ಡ ಪ್ರಮಾಣದಲ್ಲಿ ಏನು ವಿಠಲ್ಗೌಡ ಹೇಳಿದ ರೀತಿಯಲ್ಲಿ ಏನಾದರೂ ಪತ್ತೆಯಾಗಿದ್ರೆ ಅದನ್ನ ಸೋಕೋ ಟೀಮ್ನವರು ನಾರ್ಮಲ್ ಆಗಿ ಅದನ್ನ ಪ್ರಿಸರ್ವ್ ಕಲೆಕ್ಟ್ ಮಾಡುವಂಥದ್ದನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಹಿಂದೆ ಈ ಚಿನ್ನಯ್ಯ ಇದ್ದಂಥ ಸಂದರ್ಭ ಅಲ್ಲಿ ಒಂದು ಸಣ್ಣ ಎಳುಬಿನ ತುಂಡು ಸಿಕ್ಕಿದ್ರು ಕೂಡ ಅದನ್ನ ಮಹಾಜರು ಮಾಡೋದಕ್ಕೆ ಸಾಕಷ್ಟು ಸಮಯವನ್ನ ಹಿಡಿತಾ ಇತ್ತು. ಯಾಕಂದ್ರೆ AC Stella Varghese ಅವರಿದ್ರು.
ಈಗ ಈ ಬಂಗ್ಲಾಗುಡ್ಡದಲ್ಲಿ ಆದಿತ್ಯ, ಬಂಗ್ಲಾಗುಡ್ಡದಲ್ಲಿ ಮನುಷ್ಯ ಸಂಚಾರ ಇತ್ತಾ, ಇದೆಯಾ? ರೆಗ್ಯುಲರ್ ಆಗಿ ಯಾರು ಬೇಕಾದರೂ ಈ ಕಾಡಿನ ಒಳಗಡೆ ಎಲ್ಲ ಓಡಾಡ್ಕೊಂಡು ಬರಬಹುದಾ, ಅಥವಾ ಆ ಥರ ಸಂಚಾರ ಏನೂ ಇಲ್ಲ, ಸ್ವಲ್ಪ ನಿಗೂಢ ಸ್ಥಳ ಅಂತ ಏನಾದರೂ ಇದೆಯಾ ಈ ಭಾಗ, ಹೇಗೆ ಅಂತ?
ರಮಾಕಾಂತ್, ಹೌದು, ನಿಜವಾಗ್ಲೂ ಈ ಜಾಗ ಬಂಗ್ಲಾಗುಡ್ಡ ಕಾಡು ಒಂದು ಏನು ಅಂದ್ರೆ ಇದು ರಿಸರ್ವ್ ಫಾರೆಸ್ಟ್, ಇದರೊಳಗೆ ಯಾರಿಗೂ ಕೂಡ ಹೋಗೋದಕ್ಕೆ ಇಲ್ಲ. ಮತ್ತು ಇದನ್ನ ಹೊರತುಪಡಿಸಿ ಭಾಗದ ಜನರಲ್ಲಿ ಇದರ ಬಗ್ಗೆ ಸಾಕಷ್ಟು ಒಂದು ಭಯದ ವಾತಾವರಣ ಅನ್ನುವಂಥದ್ದು ಕೂಡ ಇದೆ. ಅಂದ್ರೆ ಒಂದಿಷ್ಟು ನಿಗೂಢವಾಗಿ ಇದು ಸಾಕಷ್ಟು ಚರ್ಚೆಯಲ್ಲಿರುವಂಥ ಕಾಡು. ಈ ಕಾಡಿನೊಳಗೆ ಸಾಮಾನ್ಯವಾಗಿ ಜನಸಂಚಾರ ಅನ್ನೋದು ಇರೋದಿಲ್ಲ. ಇಲ್ಲಿನ ಸ್ಥಳೀಯರು ಕೂಡ ನಾವು ಇಲ್ಲಿ ಮಾತನಾಡುವ ಸಂದರ್ಭ ನಾವು ಈ ಕಾಡಿನೊಳಗೆ ಹೋಗದೆ ಸಾಕಷ್ಟು ವರ್ಷಗಳೇ ಆಯಿತು, ಒಂದು 20 ವರ್ಷಗಳಾಯಿತು ಅನ್ನುವಂಥ ರೀತಿಯಲ್ಲಿ ಮಾತನಾಡ್ತಾ ಇದ್ರು. ಯಾಕಂದ್ರೆ ಇದು ರಿಸರ್ವ್ ಫಾರೆಸ್ಟ್ ಆದ ಬಳಿಕ ಕಾನೂನು ಕೂಡ ಸಾಕಷ್ಟು ಟೈಟ್ ಆಗಿತ್ತು. ಹಾಗಾಗಿ ಮತ್ತು ಇಲ್ಲಾದಂತಹ ಒಂದಿಷ್ಟು ಘಟನೆಗಳು, ಇಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ, ಈ ತರ ಮೃತದೇಹಗಳು ಪತ್ತೆ ಆಗುತ್ತೆ ಅನ್ನುವಂಥ ರೀತಿಯ ಮಾಹಿತಿಗಳು ಕೂಡ ಸ್ಥಳೀಯರಲ್ಲಿ ಇದ್ದಂಥ ಕಾರಣ ಸ್ಥಳೀಯರ ಸಂಚಾರ ಅನ್ನುವಂಥದ್ದು ಇಲ್ಲಿ ತೀರಾ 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 ಕಮ್ಮಿ. ಯಾಕಂದ್ರೆ ಇದು ಹೇಗೆ ಗೊತ್ತಾಗುತ್ತೆ ಅಂದ್ರೆ, ಏನು SIT ಕಳೆದ ಬಾರಿ ಉತ್ಖನನ ಮಾಡುವಂಥ ವೇಳೆಯಲ್ಲೇ 11.11ಗಿಂತ ಸ್ವಲ್ಪ ಮೇಲ್ಗಡೆ ಹೋದಂಥ ಸಂದರ್ಭ ಅಲ್ಲಿ ಒಂದು ಅಸ್ಥಿಪಂಜರ ಪತ್ತೆ ಆಗಿತ್ತು. ಆ ದೇಹ ಕೊಳೆತು ಅಸ್ಥಿಪಂಜರವಾಗುವವರೆಗೂ ಕೂಡ ಇಲ್ಲಿ ಯಾರಿಗೂ ಅದ್ರ ಬಗ್ಗೆ ಮಾಹಿತಿ ಇರಲಿಲ್ವಾ, ಸ್ಥಳೀಯ ಪೊಲೀಸ್ ಠಾಣೆಗೂ ಕೂಡ ಅದ್ರ ಬಗ್ಗೆ ಮಾಹಿತಿ ಇರಲಿಲ್ವಾ, ಅರಣ್ಯ ಇಲಾಖೆಯವರಂತೂ ಒಂದು ರೌಂಡ್ಸ್ ಹೊಡಿತಾ ಇರ್ತಾರೆ, ಅವ್ರಿಗೂ ಅದು ಗಮನಕ್ಕೆ ಬರಲಿಲ್ವಾ? ಸೊ ಇದೆಲ್ಲವೂ ಕೂಡ ಇನ್ನೂ ಪ್ರಶ್ನೆಯಾಗಿ ಉಳಿದಿರುವಂಥದ್ದು. ಹಾಗಾಗಿ ಇದೆಲ್ಲವನ್ನ ಗಮನಿಸಿದ ಸಂದರ್ಭ ಇಲ್ಲಿ ಜನರ ಓಡಾಟ ಅನ್ನುವಂಥದ್ದು ತೀರಾ ತೀರಾ ಕಮ್ಮಿ. ಸಾಮಾನ್ಯವಾಗಿ ಜನ ಇಲ್ಲಿ ಓಡಾಟವನ್ನ ಮಾಡೋದಿಲ್ಲ. ರಾತ್ರಿ ಬಳಿಕ ಯಾರಾದರೂ ಬೇರೆ ಬೇರೆ ಈ ಅಕ್ರಮವನ್ನು ಎಸಗುವಂಥವ್ರು ಏನಾದರೂ ಕಾಡೊಳಗೆ ಹೋಗ್ತಾರಾ ಅನ್ನುವಂಥ ರೀತಿಯ ಮಾಹಿತಿಗಳು ಕೂಡ ಇದೆ.
Okay,
ಹಾಗಾಗಿ ಈ ಕಾಡಿನ ಬಗ್ಗೆ ಅಂದ್ರೆ SIT ಕೂಡ ಇವತ್ತು ಇದರೊಳಗೆ ಹೋಗುವ ಮುನ್ನ ಈ ಕಾಡಿನ ಹಿನ್ನೆಲೆ ಏನಿದು ಬಂಗ್ಲೆಗುಡ್ಡ ಕಾಡು ಪದೇ ಪದೇ ಚರ್ಚೆಗೆ ಬರ್ತಾ ಇದೆ, ಇಲ್ಲಿ ಯಾಕೆ ಈ ಥರ ಅಸ್ಥಿಪಂಜರಗಳು ಸಿಗ್ತಾ ಇದೆ, ಯಾಕೆ ಇದು ಇಷ್ಟು ನಿಗೂಢವಾಗಿ ಪರಿಣಮಿಸ್ತಾ ಇದೆ ಅನ್ನೋದರ ಕುರಿತಾಗಿ ವಿಚಾರಣೆ ಮಾಡಬೇಕು ಅಂತ ಅವರೇ ಇಲ್ಲಿ ಬಂದಿದ್ರು. ಬಂದು ಸ್ಥಳೀಯರಿಂದ ಮಾಹಿತಿಯನ್ನ ಪಡೆದು ಎಲ್ಲವನ್ನ ಕೂಡ ವರದಿಯನ್ನ ತರಿಸಿಕೊಂಡು ಸ್ಥಳೀಯರ ಮಾಹಿತಿಯ ಆಧಾರದಲ್ಲಿ ಒಂದು ಕ್ಲಾರಿಟಿಯನ್ನ ಪಡೆದ ಬಳಿಕ ಈಗ ಮತ್ತೆ ಕಾಡಿನೊಳಗೆ ಹೋಗಿರೋದು. ರಮಾಕಾಂತ್.
thank you Aditya.